ಬಂಧುಗಳೇ, ಕಳೆದ ಒಂದು ವಾರದಿಂದ ಅಂಕೋಲಾ ತಾಲೂಕಿನಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಪರೀತವಾದಂಥ ಮಳೆ ಆರಂಭವಾಗಿದೆ. ಆದ್ದರಿಂದ ಮಂಜುಗುಣಿಯ ಈ ಒಂದು ಕ್ಷೇತ್ರದಲ್ಲಿ ಸೇತುವೆಯ ಹತ್ರ ಒಂದು ಕೊರಕಲಾದಂಥ ಒಂದು ಪ್ರದೇಶದಲ್ಲಿ ಈ ಒಂದು ನೀರು ಹೋಗ್ತಾ ಇದೆ. ಹಾಗಾಗಿ ವಾಹನಗಳನ್ನು ಅಡ್ಡಾಡುವಂಥ ಒಂದು ಸಂದರ್ಭದಲ್ಲಿ ನಾವು ದಯವಿಟ್ಟು ಇದರ ಬಗ್ಗೆ ಕಾಳಜಿ ವಹಿಸಬೇಕು, ನಿರ್ಲಕ್ಷ್ಯ ವಹಿಸಬಾರ್ದು. ನಿಧಾನವಾಗಿ ವಾಹನಗಳನ್ನು ಚಲಿಸುವಂಥದ್ದು ಆಗಬೇಕು. ಜೊತೆಗೆ ರಾತ್ರಿಯಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಸಮೇತ ತುಂಬ ಕಾಳಜಿಯನ್ನು ವಹಿಸಬೇಕು. ಈ ಒಂದು ರಸ್ತೆಯು ತುಂಬ ಅಪಾಯದಲ್ಲಿದೆ. ಹಾಗಾಗಿ ತಾವೆಲ್ಲರೂ ಇದರ ಬಗ್ಗೆ ಕಾಳಜಿ ವಹಿಸೋದ್ರ ಮೂಲಕ ತಮ್ಮ ಒಂದು ಜೀವವನ್ನು ರಕ್ಷಣೆ ಮಾಡಿಕೊಳ್ಬೇಕನ್ನೋದ್ರ ಬಗ್ಗೆ ನಮ್ಗೆ ಈ ಮೂಲಕ ಮಂಜುಗುಣಿಯ ನಾಗರಿಕರ ಪರವಾಗಿ ನಾವು ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಜೀವ ಅತ್ಯಮೂಲ್ಯವಾದಂಥದ್ದು. ಹಾಗಾಗಿ ನಿಮ್ಮ ಜೀವಕ್ಕೆ ನೀವು ಹೊಣೆಗಾರರಾಗ್ತೀರಿ. ಆ ದಿಶೆಯಲ್ಲಿ ನಾವು ಊರಿನ ಪರವಾಗಿ ಈ ಒಂದು ದಿಶೆಯಲ್ಲಿ ನಿಮಗೆ ಈ ಒಂದು ಕಾಳಜಿಯನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳು.